ನನ್ನ ಹೆಸರು ವರ್ಷಾ ಕೃಷ್ಣಮೂರ್ತಿ ಭಟ್. ನನ್ನ ಊರು ಉಂಚಳ್ಳಿ. ಹದಿನಾರು ವರ್ಷ ಒಳಗಿನ ವಿಭಾಗ. ಬೆಳಗುವೆ ನಾರತಿಯ ತಳತಳ ಹೊಳೆಯುವ ಆರತಿಯ, ತಳತಳ ಹೊಳೆಯುವ ಆರತಿಯ, ನಲಿ ನಲಿಯುತನ ಕಳ ಸಂಹಾರಿಣಿ ಶೀಲೆ ಪಾರ್ವತಿಗೆ, ನಲಿ ನಲಿಯುತನ ಕಳ ಸಂಹಾರಿಣಿ ಶೀಲೆ ಪಾರ್ವತಿಗೆ, ಸುಶೀಲೆ ಪಾರ್ವತಿಗೆ. ಮಾರಿ ಮುನಿದರೆ ತಾ ಒಲಿದರೆ ತೋರಿ ಕರುಣೆಯತ, ಒಲಿದರೆ ತೋರಿ ಕರುಣೆಯತ, ಭಾರಿ ವೈಭವದಿಂದ ಮೆರೆಯುವ ಮಾರಿ ಕಾಂಬಿಕೆಗೆ, ಭಾರಿ ವೈಭವದಿಂದ ಮೆರೆಯುವ ಮಾರಿ ಕಾಂಬಿಕೆಗೆ, ಸಿರಸಿಯ ಮಾರಿ ಕಾಂಬಿಕೆಗೆ. ಚಲ್ವವದನಳಿಗೆ ಪ್ರಫುಲ್ಲ ನಯನಳಿಗೆ, ಪ್ರಫುಲ್ಲ ನಯನಳಿಗೆ, ಉಲ್ಲಾಸದಿನ ಬೆಳಗುವೆ ನೀಗ ಕೊಲ್ಲೂರಂಬಿಕೆಗೆ, ಉಲ್ಲಾಸದಿನ ಬೆಳಗುವೆ ನೀಗ ಕೊಲ್ಲೂರಂಬಿಕೆಗೆ, ಶ್ರೀ ಮೂಕಾಂಬಿಕೆಗೆ. ಕರದಲ್ಲಿ ವೀಣೆಯನು ಧರಿಸಿಯೇ ಸರಿಗಮ ನುಡಿಪಳಿಗೆ, ಧರಿಸಿಯೇ ಸರಿಗಮ ನುಡಿಪಳಿಗೆ, ವಾರಿಜದಾರತಿ ಬೆಳಗುವೆ ನೀಗ ಶಾರದಾಂಬಿಕೆಗೆ, ವಾರಿಜದಾರತಿ ಬೆಳಗುವೆ ನೀಗ ಶಾರದಾಂಬಿಕೆಗೆ, ಶೃಂಗೇರಿ ಶಾರದಾಂಬಿಕೆಗೆ. ಚಿತ್ತದ ತೇಜಳಿಗೆ ಜಮದಗ್ನಿ ಗೋತ್ರಳಿಗೆ, ಜಮದಗ್ನಿ ಗೋತ್ರಳಿಗೆ, ಪುತ್ರ ಭಾರ್ಗವನಿಂದ ಸ್ಥಿರಗೊಂಡ ರೇಣು ಕಾಂಬಿಕೆಗೆ, ಪುತ್ರ ಭಾರ್ಗವನಿಂದ ಸ್ಥಿರಗೊಂಡ ರೇಣು ಕಾಂಬಿಕೆಗೆ, ಗುತ್ತಿಯ ರೇಣು ಕಾಂಬಿಕೆಗೆ. ಚಾಮರಾಜ ದೊರೆ ಇಂದಲೇ ಸೇವೆಗೊಂಡಳಿಗೆ, ಇಂದಲೇ ಸೇವೆಗೊಂಡಳಿಗೆ, ಹೇಮಾದಾರತಿ ಬೆಳಗುವೆ ನೀಗ ಚಾಮುಂಡೇಶ್ವರಿಗೆ, ಹೇಮಾದಾರತಿ ಬೆಳಗುವೆ ನೀಗ ಚಾಮುಂಡೇಶ್ವರಿಗೆ, ಮೈಸೂರ ಚಾಮುಂಡೇಶ್ವರಿಗೆ. ಬೆಳಗುವೆ ನಾರತಿಯ ತಳತಳ ಹೊಳೆಯುವ ಆರತಿಯ, ತಳತಳ ಹೊಳೆಯುವ ಆರತಿಯ, ನಲಿ ನಲಿಯುತನ ಕಳ ಸಂಹಾರಿಣಿ ಶೀಲೆ ಪಾರ್ವತಿಗೆ, ನಲಿ ನಲಿಯುತನ ಕಳ ಸಂಹಾರಿಣಿ ಶೀಲೆ ಪಾರ್ವತಿಗೆ, ಸುಶೀಲೆ ಪಾರ್ವತಿಗೆ, ಸುಶೀಲೆ ಪಾರ್ವತಿಗೆ, ಸುಶೀಲೆ ಪಾರ್ವತಿಗೆ. ಧನ್ಯವಾದಗಳು.